ಆನೇಕಲ್ನಲ್ಲಿ ಯುವಕ ಮಂಜುನಾಥ್ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಐವರು ಆರೋಪಿಗಳನ್ನ ಆನೇಕಲ್ ಪೊಲೀಸರು ಬಂಧಿಸಿದ್ದಾರೆ. Murali alias Mota, Harish alias Bikkala, Manju alias Gandhi, ಚಾಲಕ ಮಂಜ ಹಾಗೂ ಗುಡ್ಡೇಶ್ ಬಂಧಿತ ಆರೋಪಿಗಳು. ಡಿಸೆಂಬರ್ 15ನೇ ತಾರೀಕು ಈ ಐವರು ಆರೋಪಿಗಳು ರೌಡಿಗಳಾಗಬೇಕು ಅನ್ನುವ ಉದ್ದೇಶದಿಂದ ಯುವಕ ಮಂಜುನಾಥ್ನನ್ನ ಹತ್ಯೆ ಮಾಡಿದ್ರು. ಹತ್ಯೆ ಬಳಿಕ ಚೆನ್ನೈಗೆ ಹೋಗಿ ತಲೆಮರೆಸಿಕೊಂಡಿದ್ರು. ಸದ್ಯ ಆರೋಪಿಗಳನ್ನ ಬಂಧಿಸಲಾಗಿದ್ದು ಪೊಲೀಸರು ಈಗ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಪ್ರಕರಣದ ಮತ್ತೋರ್ವ ಆರೋಪಿ ಆನಂದ್ ತಲೆಮರೆಸಿಕೊಂಡಿದ್ದು ಆತನ ಬಂಧನಕ್ಕಾಗಿ ಈಗ ಪೊಲೀಸರು ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಆನೇಕಲ್ನಲ್ಲಿ ಯುವಕ ಮಂಜುನಾಥ್ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಐವರು ಆರೋಪಿಗಳನ್ನ ಈಗ ಬಂಧಿಸಲಾಗಿದೆ. Murali alias Mota, Harish alias Bikkala, Manju alias Gandhi, ಚಾಲಕ ಮಂಜ ಹಾಗೂ ಗುಡ್ಡೇಶ್ ಬಂಧಿತ ಆರೋಪಿಗಳು. ಡಿಸೆಂಬರ್ 15ನೇ ತಾರೀಕು ಈ ಐವರು ಆರೋಪಿಗಳು ಕೊಲೆಯನ್ನ ಮಾಡಿರುವಂಥದ್ದು. ರೌಡಿ ಆಗಬೇಕು ಅನ್ನುವ ಉದ್ದೇಶದಿಂದಾಗಿ ಈ ಕೊಲೆಯನ್ನ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಹತ್ಯೆಯ ಬಳಿಕ ಚೆನ್ನೈಗೆ ಹೋಗಿ ಇವರು ತಲೆಮರೆಸಿಕೊಂಡಿದ್ರು. ಸದ್ಯ ಆರೋಪಿಗಳನ್ನ ಬೆನ್ನಟ್ಟಿ ಬಂಧಿಸಲಾಗಿದ್ದು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಪ್ರಕರಣದ ಮತ್ತೋರ್ವ ಆರೋಪಿ ಪರಾರಿಯಾಗಿರುವ ಆನಂದ್ಗಾಗಿ ಈಗ ಹುಡುಕಾಟವನ್ನ ನಡೆಸಲಾಗ್ತಾ ಇದೆ.